ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ಇವತ್ತಿನ ವಿಡಿಯೋದ ಮಾಹಿತಿ ಯಾವುದೆಂದರೆ, ನಮ್ಮ ಕಾಲಪುರುಷನ ಚಾರ್ಟ್ನ ಪ್ರಕಾರ ನಾಲ್ಕನೇ ರಾಶಿಯಾದ ಕರ್ಕಾಟಕ ರಾಶಿಯಲ್ಲಿ ಸೂರ್ಯನು ಇದ್ದಾಗ ಯಾವ ಫಲಗಳನ್ನು ನೀಡುತ್ತಾನೆ ಎಂದು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡುತ್ತೇನೆ. ರಾಶಿಯಲ್ಲಿ ಸೂರ್ಯನು ಇರುವಾಗ ಜಾತಕರು ತೀಕ್ಷ್ಣ ಮನಸ್ಸಿನವರು ಮತ್ತು ಸ್ವಭಾವತಃ ಕೋಪಗೊಂಡವರಾಗಿರುತ್ತಾರೆ. ಅವರು ಬಡವರಾಗಿರಬಹುದು ಮತ್ತು ಇತರರ ಕೆಲಸಗಳನ್ನು ಮಾಡಲು ಒಲವು ತೋರಬಹುದಾಗಿರುತ್ತಾರೆ. ಕರ್ಕಾಟಕ ರಾಶಿಯಲ್ಲಿ ಸೂರ್ಯನು ಇದ್ದಾಗ ಜಾತಕರು ಸ್ವಂತ ಪುರುಷರನ್ನು ದ್ವೇಷಿಸುತ್ತಾರೆ, ಆದರೆ ಅವರು ಇನ್ನೊಬ್ಬ ಪುರುಷನ ಅಡಿಯಲ್ಲಿ ಕೆಲಸ ಮಾಡಲು ಇಷ್ಟಪಡುತ್ತಾರೆ. ಜಾತಕರು ಮೂರ್ಖತನದಿಂದ ಮಾತನಾಡುತ್ತಾರೆ ಮತ್ತು ಅವರ ಕ್ರಿಯೆಯ ಬಗ್ಗೆ ದೃಢ ನಿಶ್ಚಯದ ಕೊರತೆಯನ್ನು ಹೊಂದಿರುತ್ತಾರೆ. ಅವರು ಒಂದೇ ಸ್ಥಳದಲ್ಲಿ ನಿಲ್ಲಲು ಸಾಧ್ಯವಿಲ್ಲ. ಪ್ರಯಾಣ ಮಾಡುವ ವ್ಯಕ್ತಿಯಾಗಿರುತ್ತಾರೆ. ಅವು ಅವರು ಮದ್ಯಪಾನದಲ್ಲಿ ಸಂತೋಷ ಪಡುತ್ತಿರಬಹುದು. ಜಾತಕರು ಅನೇಕ ರೀತಿಯ ದುಃಖಗಳನ್ನು ಹೊಂದಿರುತ್ತಾರೆ ಮತ್ತು ಕೆಲಸ ಅಥವಾ ಸೇವಕರಿಂದ ಬಳಲುತ್ತಿದ್ದಾರೆ. ಜಾತಕರು ತಮ್ಮ ಮಾತು ಸ್ಥಳ ಪ್ರದೇಶದ ಮೇಲೆ ನಿಲ್ಲುವುದಿಲ್ಲ. ಅವರು ತಮ್ಮ ತಂದೆಯನ್ನು ದ್ವೇಷಿಸುತ್ತಾರೆ ಮತ್ತು ಮಹಿಳೆಯರ ಅಥವಾ ಹೆಂಡತಿಯರಿಂದ ಹೆಚ್ಚು ದೈಹಿಕ ಸೌಕರ್ಯವನ್ನು ಪಡೆಯುವುದಿಲ್ಲ. ಜಾತಕರು ಕಫ ಮತ್ತು ಪಿತ್ತಕ್ಕೆ ಸಂಬಂಧಿಸಿದ ಕಾಯಿಲೆಗಳಿಂದ ಬಳಲುತ್ತಿರುತ್ತಾರೆ. ಕರ್ಕಾಟಕ ರಾಶಿಯಲ್ಲಿ ಸೂರ್ಯನು ಇದ್ದಾಗ ಜಾತಕರು ಸ್ವಂತ ಸ್ವತಃ ಚೆನ್ನಾಗಿ ಕಾಣುತ್ತಾರೆ. ಅವರು ಧಾರ್ಮಿಕ ತತ್ವಗಳನ್ನು ಅನುಸರಿಸುತ್ತಾರೆ. ಪೋಷಣೆ ಮತ್ತು ಕಾಳಜಿ. ಕರ್ಕ ರಾಶಿಯ ನೀರಿನ ಚಿಹ್ನೆಯಲ್ಲಿ ಸ್ವಯಂ ಮತ್ತು ಅಹಂಕಾರವನ್ನು ಪ್ರತಿನಿಧಿಸುವ ಸೂರ್ಯನು ಕಾಳಜಿಯುಳ್ಳ ಪೋಷಣೆ ಮತ್ತು ಸಹಾನುಭೂತಿಯ ಸ್ವಭಾವವನ್ನು ಹೊಂದಿರುತ್ತಾನೆ. ಕರ್ಕ ರಾಶಿಯಲ್ಲಿ ಕುಟುಂಬ, ಮನೆ ಮತ್ತು ಭಾವನಾತ್ಮಕ ಭದ್ರತೆಯೊಂದಿಗೆ ಬಲವಾಗಿ ಸಂಬಂಧಿಸುತ್ತದೆ. ರಾಶಿಯ ಭಾವನಾತ್ಮಕ ಸ್ವಭಾವವನ್ನು ಸೂರ್ಯನ ಉಪಸ್ಥಿತಿಯಿಂದ ವರ್ತಿಸಬಹುದು. ಇದು ಹೆಚ್ಚಿನ ಸಂವೇದನೆ ಮತ್ತು ಇತರರ ಭಾವನೆಗಳಿಂದ ಸುಲಭವಾಗಿ ಪ್ರಭಾವಿತರಾಗುತ್ತಾರೆ. ರಾಶಿಯವರು ಅನುಮಾನಾಸ್ಪದ ಪ್ರವೃತ್ತಿಯನ್ನು ಅನುಭವಿಸಬಹುದು, ವಿಶೇಷವಾಗಿ ಸಂಬಂಧಗಳಲ್ಲಿ. ಎಲ್ಲ ಮಾಹಿತಿಗಳು ಸೂರ್ಯನು ಕರ್ಕಾಟಕ ರಾಶಿಯಲ್ಲಿ ಇದ್ದಾಗ ಫಲಗಳನ್ನು ನೀಡುತ್ತಾನೆ. ಮತ್ತೆ ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಸಾಕಷ್ಟು ಈ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರೊಂದಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ನನ್ನ ಪ್ರೇಕ್ಷಕ ಬಂಧು ಮಿತ್ರರೇ.